ಇದನ್ನ ಇನ್ನೂ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ ಕೇಳಿ, ಚಿಕ್ಕದಾಗಿ. ನಾನೊಂದು ಫ್ಯಾಮಿಲಿ ಇದೆ, ಅಪ್ಪ ಅಮ್ಮ ಮಕ್ಕಳೆಲ್ಲ ಇದ್ದಾರೆ, ಒಂದು 8-10 ಮಕ್ಕಳಿದ್ದಾರೆ. ಒಬ್ಬ ಅಪ್ಪ ಇದ್ದಾನೆ, ಅವನು ಒಬ್ಬ ಲೀಡರ್ ಥರ. ಒಬ್ಬಪ್ಪ ಹೇಳ್ತಾನೆ, ನಾನು ಹೆಂಗೆ ಹೇಳ್ತೀನಿ ಹಂಗೆ ನಡಿಬೇಕು ಈ ಮನೆ ಅಂತಾನೆ. ಪಕ್ಕದಲ್ಲಿ ಇನ್ನೊಂದು ಮನೆ ಇದೆ, ಅವನು ಹೇಳ್ತಾನೆ, ಬಿಡ್ತಾನೆ ಮಕ್ಕಳಿಗೆ, ತಗೊಳ್ರೆ ನೀವೇ ಜವಾಬ್ದಾರಿ, ಒಂದ್ಸತಿ ಅವ್ನು ಹಾಳು ಮಾಡಲಿ ಪರ ಇಲ್ಲ, ಒಂದ್ಸತಿ ಬೀಳಲಿ ಏಳಲಿ, ನೀ ಜವಾಬ್ದಾರಿ ತಗೊಳ್ಳೆಯ ಅಂತ ಬಿಡ್ತಾನೆ. ಇಬ್ಬರಪ್ಪ ಅಂದ್ರು ಒಂದಿನ ಸತ್ತೋಗ್ತಾರೆ. ತಾನೇ ಅನ್ಕೊಂಡು ಎಲ್ಲ ನಡೆಸ್ಕೊಂಡು ಹೋದನು ಒಂದಿನ ಸತ್ತೋಗ್ತಾನೆ. ಹುಡುಗರನ್ನ ಬಿಟ್ಟು ಅಧಿಕಾರ ಕೊಟ್ಟು ಹೋದವನು ಸತ್ತೋಗ್ತಾನೆ. ಯಾವ ಮನೆ ಚೆನ್ನಾಗಿರುತ್ತೆ ಹೇಳಿ? ಯಾವ ಮನೆ ಚೆನ್ನಾಗಿರುತ್ತೆ?
ಮಕ್ಕಳಿಗೆ ಅಧಿಕಾರ ಕೊಟ್ಟು
ಅಲ್ವಾ? ಅವ್ರು ಬುದ್ಧಿವಂತರಾಗಿರ್ತಾರೆ, ಯಾಕಂದ್ರೆ ಏಳು ಬೀಳೆಲ್ಲ ನೋಡಿರ್ತಾರೆ, ಅವರು ಡಿಸಿಷನ್ಗಳು ತಗೊಂಡಿರ್ತಾರೆ. ಇವನು ಯಾವುದಕ್ಕೂ ಬಿಟ್ಟೇ ಇಲ್ಲ, ನಿಮ್ಗೇನು ಗೊತ್ತಾಗಲ್ಲ ಅಂದ್ಬಿಟ್ಟು ಇವನೇ ಡಿಸಿಷನ್ ತಗೊಂಡು ಮಾಡ್ತಾ ಇದ್ದಾನೆ. ಒಂದಿನ ಇವನು ಹೋಗ್ಬಿಟ್ಟ.
ನಿಜವಾದ ಪ್ರಪಂಚ ಏನು ಅಂತ ಗೊತ್ತಾಗತ್ತೆ.
ನಾನು ಇಲ್ಲದೆ ಏನಿಲ್ಲ, ನಾನಿದ್ರೆ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.